ಧರ್ಮ ಸಂಸ್ಕೃತಿಯ ಹೆಸರು ಹೇಳಿಕೊಂಡು ಕ್ರಿಮಿನಲ್ ಚಟುವಟಿಕೆ ಮಾಡೋರ ನೆರಳಿಗೆ ಹೋಗಿ ಕಾಂಗ್ರೆಸ್ ಶಾಸಕಿ ಕೇಸರಿ ಶಾಲ್ ಹಾಕಿರೋದು ಅವರ ವಿವೇಕಹೀನ ನಡೆಯನ್ನ ಸೂಚಿಸೋದಿಲ್ವಾ? ತನ್ನನ್ನ ಈ ಹಂತಕ್ಕೆ ತಂದಿರುವ ಅಂಬೇಡ್ಕರ್ ತತ್ವ, ಕಾಂಗ್ರೆಸ್ ಸಿದ್ಧಾಂತ ಮರೆತು ಧರ್ಮಕ್ಕಾಗಿ ಕೇಸರಿ ಶಾಲು ಅಂತಿರುವ ಅವರಿಗೆ ಧರ್ಮ ಅಂದ್ರೇನು ಅನ್ನೋದಾದ್ರೂ ತಿಳಿದಿದೆಯಾ? ಶಾಸಕಿ ನಯನಾ ಮೋಟಮ್ಮ ವಿರುದ್ಧ ಕಾಂಗ್ರೆಸ್ ಕ್ರಮವನ್ನು ತೆಗೆದುಕೊಳ್ಳತ್ತಾ? ಸ್ವತಃ ಬಿಜೆಪಿ ಮತ್ತು ಆರ್ಎಸ್ಎಸ್ ಸಂಘಟನೆಗಳು ಕೂಡ ಗುರುತಿಸಿಕೊಳ್ಳೋಕೆ ಹೇಸಿಗೆ ಪಡುವ ಕ್ರಿಮಿನಲ್ ಚಟುವಟಿಕೆಗಳ ಹಿನ್ನೆಲೆ ಇರುವ ಪ್ರಮೋದ್ ಮುತಾಲಿಕ್ ಎಂಬ ಮೂರನೇ ದರ್ಜೆಯ ನಾಯಕನ ಜೊತೆಗೆ ವೇದಿಕೆ ಹಂಚಿಕೊಂಡು ಅದನ್ನ ತನ್ನ ಸಾಧನೆ ಅಂತ ಬಿಂಬಿಸಿಕೊಳ್ತಿದ್ದಾರೆ ಮೂಡಿಗೆರೆ ಶಾಸಕಿ ನಯನಾ ಮೋಟಮ್ಮ. ಹಿರಿಯ ಕಾಂಗ್ರೆಸ್ ನಾಯಕಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮೊಟ್ಟ ಮೊದಲ ನಾಯಕಿ ಅಂತ ಗುರುತಿಸಲ್ಪಟ್ಟ ಮೋಟಮ್ಮ ಅವರ ಐಡೆಂಟಿಟಿಯ ಮೂಲಕವೇ ಈಗಲೂ ಸಾರ್ವಜನಿಕವಾಗಿ ಗುರುತಿಸಲ್ಪಡುವ ನಯನಾ ಮೋಟಮ್ಮ ಎನ್ನುವ ಕಾಂಗ್ರೆಸ್ನ ಶಾಸಕಿ ಇದೀಗ ತಾಯಿ ಮೋಟಮ್ಮ ಅವರ ಹೋರಾಟದ ವರ್ಚಸ್ಸಿನ ಆಲದ ಮರದ ನೆರಳಿನಿಂದ ಹೊರಬಂದು ಪ್ರಮೋದ್ ಮುತಾಲಿಕ್ ಎನ್ನುವ ಜಾಲಿಯ ಮರದ ನೆರಳನ್ನ ಆಶ್ರಯಿಸಿ ಆ ಮೂಲಕ ತನ್ನ ರಾಜಕೀಯ ಭವಿಷ್ಯವನ್ನ ಹುಡುಕೋಕ್ ಹೊರಟಿದ್ದಾರೆ. ಹಾಲುಂಡು ಬೆಳೆದ ಮಕ್ಕಳೇ ಉಳಿಯೋದಿಲ್ಲ. ಹೀಗಿರುವಾಗ ಪ್ರಮೋದ್ ಮುತಾಲಿಕ್ ಅನ್ನುವಾತ ಕಕ್ಕಿದ ದ್ವೇಷದ ವಿಷವನ್ನ ಉಂಡು ಉಳಿಯೋಕುಂಟ ಅಂತ ಮೂಡಿಗೆರೆಯ ಹಿರಿಯರು ಈ ಯುವ ನಾಯಕಿಯ ಅಚಾತುರ್ಯಕ್ಕೆ ಹಣೆ ಹಣೆ ಚಚ್ಕೊಳ್ತಿದ್ದಾರೆ. ರಾಜಕೀಯವಾಗಿ ತಾನೂ ಪತನದ ಅಂಚಿಗೆ ಸಾಕ್ತಿರೋದಲ್ಲದೆ ಇಡೀ ಮೂಡಿಗೆರೆಯನ್ನ ಈ ವಿಷದ ಹಾವುಗಳಿಗೆ ನಯನ ಆಹಾರವಾಗಿ ಕೊಡೋಕ್ ಹೊರಟಿದ್ದಾರಲ್ಲ ಅಂತ ಮತದಾರರು ಖೇದ ಪಡ್ತಿದ್ದಾರೆ. ತನ್ನ ಈ ನಡೆಗೆ ಆಕೆ ನೀಡ್ತಿರುವ ಸಮರ್ಥನೆಗಳನ್ನ ಕೇಳಿ ಅವರು ದಂಗಾಗಿದ್ದಾರೆ. ಕಲಿತ ವಿದ್ಯೆ, ಓದಿದ ಸಂವಿಧಾನ ತಲೆಗೆ ಹತ್ತಲಿಲ್ಲ ಅಂತಾನೆ ಭಾವಿಸೋಣ. ಆದರೆ ಕನಿಷ್ಠ ತನ್ನ ತಾಯಿಯ ಸಂಸರ್ಗವೂ ಅವರಲ್ಲಿ ಯಾಕೆ ವಿವೇಕವನ್ನ ಬಿತ್ತುವಲ್ಲಿ ವಿಫಲವಾಯಿತು ಅನ್ನೋ ಪ್ರಶ್ನೆ ಮೂಡಿಗೆರೆಯ ಮತದಾರರನ್ನ ಮಾತ್ರವಲ್ಲ, ರಾಜ್ಯದ ಎಲ್ಲಾ ಪ್ರಜ್ಞಾವಂತರನ್ನು ಕಾಡ್ತಾ ಇದೆ. ಮೂಡಿಗೆರೆಯಲ್ಲಿ ಸಂಘ ಪರಿವಾರ ಹಮ್ಮಿಕೊಂಡಿರುವ ಹಿಂದೂ ಸಂಗಮ ಮಹಾರ್ಯಾಲಿಯ ಲಾಂಛನ ಬಿಡುಗಡೆ ಕಾರ್ಯಕ್ರಮದಲ್ಲಿ ಶ್ರೀರಾಮ್ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ನೊಂದಿಗೆ ಕೇಸರಿ ಶಾಲು ಧರಿಸಿ ವೇದಿಕೆ ಹಂಚಿಕೊಂಡ ನಯನಾ ಮೋಟಮ್ಮ, ಕೇಸರಿ ಶಾಲು ಹಾಕೊಂಡಿರೋದು ಗಣಪತಿಗಾಗಿ, ನನ್ನ ಧರ್ಮಕ್ಕಾಗಿ, ನನ್ನ ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರೂ ಬಂದಿದ್ದಾರೆ. ಹಿಂದುವಾಗಿ, ದಲಿತೆಯಾಗಿ, ಮಹಿಳೆಯಾಗಿ ನನ್ನನ್ನ ದೇವರು ಇಲ್ಲಿ ಹುಟ್ಟಿಸಿದ್ದಾನೆ, ಅದಕ್ಕಾಗಿ ಹಿಂದೂ ಧರ್ಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತಪ್ಪೇನು ಎನ್ನುವ ಪ್ರಶ್ನೆಯನ್ನ ಅವರು ಜೊತೆಗಿಟ್ಟಿದ್ದಾರೆ.
ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡ್ ಬಂದಿದ್ದೀನಿ. ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ. ನಾನು ಇಲ್ಲಿ ಬಂದಿರೋದು ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಕ್ಕೋಸ್ಕರ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಟಿಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಟಿಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಾನು ಯಾವುದೇ ನಾನು ಇವತ್ತು ಶಾಸಕಿ ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು ಬಿಜೆಪಿಲಿ ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ ಎಸ್ ಡಿ ಪಿ ಐಗೆ ಹೋಗ್ತೀನೋ, ಅಥವಾ ಬಿ ಎಸ್ ಪಿಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ ಮೂರು ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ.
ನಯನಾ ಮೋಟಮ್ಮರಿಗೆ ಮಹಿಳೆಯಾಗಿ, ಹಿಂದೂವಾಗಿ ಬದುಕುವ ಎಲ್ಲ ಹಕ್ಕುಗಳಿವೆ. ಆದರೆ ಅವರನ್ನ ಈ ದೇಶದಲ್ಲಿ ದಲಿತರಾಗಿ, ಅಸ್ಪೃಶ್ಯರಾಗಿ ಮಾಡಿದ್ದು ದೇವರಲ್ಲ, ಈ ಸಮಾಜದ ಮೇಲ್ವರ್ಣೀಯ ಜನ ಎನ್ನುವ ವಾಸ್ತವವನ್ನ ಮರೆತಿದ್ದಾರೆ. ದಲಿತರನ್ನ ಹಿಂದೂ ಧರ್ಮದ ನಾಲ್ಕು ವರ್ಣಗಳಿಂದಲೂ ಹೊರಗಿಡಲಾಗಿದೆ ಎನ್ನುವ ಪ್ರಾಥಮಿಕ ತಿಳುವಳಿಕೆಯೂ ಅವರಿಗಿದ್ದಂತಿಲ್ಲ. ಪ್ರಮೋದ್ ಮುತಾಲಿಕ್ ಪ್ರತಿಪಾದಿಸುವ ಹಿಂದುತ್ವದ ಸಿದ್ಧಾಂತ ಅವರನ್ನ ದಲಿತರು ಅಂತ ಮೂಲೆಗುಂಪು ಮಾಡಿದಾಗ ಅವರನ್ನ ಮೇಲೆತ್ತಿ ಇಂದು ಶಾಸಕಿಯಂತಹ ಉನ್ನತ ಸ್ಥಾನಕ್ಕೇರಿಸಿದ್ದು ಅಂಬೇಡ್ಕರ್ ಅವರ ಹೋರಾಟ, ತ್ಯಾಗ, ಬಲಿದಾನಗಳು. ಈ ದೇಶದಲ್ಲಿ ಒಂದಿಷ್ಟು ದಲಿತರಾದ್ರೂ ತಮ್ಮ ಹಕ್ಕುಗಳ ಜೊತೆಗೆ ಬದುಕುವ ಸ್ಥಿತಿ ನಿರ್ಮಾಣವಾಗಿರುವುದು ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ. ಅದಕ್ಕಾಗಿ ನಯನಾ ಮೋಟಮ್ಮ ಅವರು ಧರಿಸಬೇಕಾದದ್ದು ನೀಲಿ ಶಾಲೇ ಹೊರತು ಕೇಸರಿ ಶಾಲಲ್ಲ. ಜ್ಯೋತಿಬಾ ಫುಲೆ, ಸಾವಿತ್ರಿ ಫುಲೆಯಂತಹ ಮಹಾನ್ ಚೇತನಗಳು ನಯನ ಅವರಿಗೆ ಪ್ರಾತಸ್ಮರಣೀಯರಾಗಬೇಕು. ತನ್ನನ್ನ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಬಗ್ಗೆಯಂತೂ ಅರಿವಿಲ್ಲ. ಕನಿಷ್ಠ ಯಾವುದು ಹಿಂದೂ ಧರ್ಮ, ಯಾವುದು ಹಿಂದೂ ಧರ್ಮ ಅಲ್ಲ, ಯಾರು ಧಾರ್ಮಿಕ ನಾಯಕರು, ಯಾರು ಧಾರ್ಮಿಕ ನಾಯಕರಲ್ಲ ಅನ್ನೋದರ ಕನಿಷ್ಠ ಪ್ರಜ್ಞೆಯಾದರೂ ಇದೆಯಾ ಅಂದ್ರೆ ಅದೂ ಇಲ್ಲ. ಆ ಬಗ್ಗೆ ಸಣ್ಣ ತಿಳುವಳಿಕೆಯಾದರೂ ಅವರಿಗಿದ್ದಿದ್ರೆ ಹಿಂದೂ ಧರ್ಮವನ್ನ ಪ್ರಮೋದ್ ಮುತಾಲಿಕ್ ಕಣ್ಣಲ್ಲಿ ನೋಡ್ತಿರ್ಲಿಲ್ಲ. ಸ್ವಾಮಿ ವಿವೇಕಾನಂದ, ನಾರಾಯಣ್ ಗುರು, ಮಹಾತ್ಮ ಗಾಂಧೀಜಿಯಂತಹ ಚಿಂತಕರು ಹಿಂದೂ ಧರ್ಮ ಅಂದ್ರೆ ಏನು ಅನ್ನೋದನ್ನ ಈ ನೆಲದಲ್ಲಿ ಹರಡಿ ಹೋಗಿದ್ದಾರೆ. ಅವರನ್ನ ಪ್ರತಿನಿಧಿಸುವ ನೂರಾರು ಧಾರ್ಮಿಕ ನಾಯಕರು, ಚಿಂತಕರು ರಾಜ್ಯದಲ್ಲೂ ದೇಶದಲ್ಲೂ ಇದ್ದಾರೆ. ಹಿಂದೂ ಧರ್ಮದ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡಿರುವ ಹಲವು ಸನ್ಯಾಸಿಗಳು, ಧಾರ್ಮಿಕ ಚಿಂತಕರು ನಮ್ಮ ನಡುವೆ ಇದ್ದಾರೆ. ಹಲವು ಪುಣ್ಯಕ್ಷೇತ್ರಗಳೂ ಇವೆ. ಗಣೇಶೋತ್ಸವ, ದಸರಾ, ಆಯುಧ ಪೂಜೆ, ದೀಪಾವಳಿ ಇತ್ಯಾದಿಗಳನ್ನ ಆಚರಿಸೋದು ತಪ್ಪಂತೂ ಖಂಡಿತ ಅಲ್ಲ. ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸೋದನ್ನ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಈ ರಾಜ್ಯದ ಗೃಹ ಸಚಿವರು ಇತ್ತೀಚೆಗಷ್ಟೇ ಉಡುಪಿಯಲ್ಲಿ ಹೋಮ ಹವನ ನಡೆಸಿರೋದು ಕೂಡ ಸುದ್ದಿಯಾಗಿತ್ತು. ಯಾರೂ ಅದನ್ನ ಟೀಕೆ ಮಾಡಿರ್ಲಿಲ್ಲ, ಅದಕ್ಕೆ ರಾಜಕೀಯ ಬಣ್ಣವನ್ನು ಬಳಿದಿರ್ಲಿಲ್ಲ. ಆದರೆ ನಕಲಿ ಹಿಂದುತ್ವವಾದಿ ಪ್ರಮೋದ್ ಮೂಲಕ ಹಿಂದೂ ಧರ್ಮವನ್ನ ಅನುಸರಿಸುವ ದಯನೀಯ ಸ್ಥಿತಿ ಈ ಯುವ ನಾಯಕಿಗೆ ಒದಗಿ ಬಂದಿರುವ ಬಗ್ಗೆ ಹಿಂದೂ ಧಾರ್ಮಿಕ ನಾಯಕರೇ ಮರುಕ ಪಡ್ತಿದ್ದಾರೆ. ಶ್ರೀರಾಮ್ ಸೇನೆಯ ಮುಖಂಡನಾಗಿರುವ ಪ್ರಮೋದ್ ಮುತಾಲಿಕ್ ಮೇಲೆ ಹಲವು ಕ್ರಿಮಿನಲ್ ಪ್ರಕರಣಗಳಿವೆ. ಸಿಂದಗಿಯಲ್ಲಿ ಈತನ ಹಿಂಬಾಲಕರೇ ಪಾಕಿಸ್ತಾನ ಧ್ವಜವನ್ನ ಹಾರಿಸಿದ್ರು. ಹುಬ್ಬಳ್ಳಿಯ ನ್ಯಾಯಾಲಯದ ಆವರಣದಲ್ಲಿ ಸ್ಫೋಟ ನಡೆಸಿದ ಆರೋಪಗಳಿವೆ. ಬಿಜೆಪಿ ಸರ್ಕಾರವಿರುವ ಗೋವಾದಲ್ಲಿ ಈತನಿಗೆ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಉಗ್ರ ತರಬೇತಿ ನೀಡುತ್ತಿರುವ ಆರೋಪಗಳು ಈತನ ಮೇಲಿವೆ. ಈತನ ನೇತೃತ್ವದಲ್ಲಿ ನಡೆಯುವ ಹಿಂದೂ ಸಂಗಮ ರಾಜಕೀಯ ಉದ್ದೇಶವನ್ನು ಹೊಂದಿದೆ. ಹಿಂದೂ ಧರ್ಮದ ಹೆಸರನ್ನ ದುರುಪಯೋಗಪಡಿಸಿಕೊಂಡು ನಾಡಿನ ಶಾಂತಿ ಕೆಡಿಸಿ ಅದರಿಂದ ರಾಜಕೀಯ ಲಾಭಗಳನ್ನು ಮಾಡಿಕೊಳ್ಳೋದಕ್ಕಾಗಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆಯೇ ಹೊರತು ಯಾವುದೇ ಧಾರ್ಮಿಕ ಸದುದ್ದೇಶದಿಂದ ಅಲ್ಲ. ಮತ್ತು ಈ ಸಮಾವೇಶದಲ್ಲಿ ಗುರುತಿಸಿಕೊಂಡ ಕಾರಣಕ್ಕೆ ನಯನಾ ಮೋಟಮ್ಮರಿಗೆ ಸಜ್ಜನ ಹಿಂದೂ ಧರ್ಮೀಯರ ಮತಗಳು ಬೀಳೋದೂ ಇಲ್ಲ.
ಬದಲಿಗೆ ಈಗಿರುವ ಧಾರ್ಮಿಕರ ಮತಗಳನ್ನೂ ಅವರು ಕಳೆದುಕೊಳ್ಳಲಿದ್ದಾರೆ. ತನ್ನ ರಾಜಕೀಯ ದುರುದ್ದೇಶಕ್ಕೆ ಎಂತಹ ಕೆಳಮಟ್ಟಕ್ಕೂ ಇಳಿಯಬಲ್ಲೆ ಅನ್ನೋದನ್ನ ನಯನಾ ಮೋಟಮ್ಮ ಅವರು ತೋರಿಸ್ಕೊಟ್ಟಿದ್ದಾರೆ ಮತ್ತು ಈ ಮೂಲಕ ಕಾಂಗ್ರೆಸ್ ಅನ್ನ ಬ್ಲಾಕ್ ಮೇಲ್ ಮಾಡೋಕೆ ಹೊರಟಿದ್ದಾರೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನುವಂತೆ ಉಳಿದವರೂ ಅದನ್ನ ಮಾದರಿಯಾಗಿಸಿಕೊಳ್ಳುವ ಮುನ್ನ ಕಾಂಗ್ರೆಸ್ ತನ್ನ ಪಕ್ಷದ ಸಿದ್ಧಾಂತಕ್ಕೆ ಬದ್ಧವಾಗಿ ನಯನಾ ಮೋಟಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಯಾವ ದಾಕ್ಷಿಣ್ಯವೂ ಇಲ್ಲದೆ ಆಕೆಯನ್ನ ಪಕ್ಷದಿಂದ ಹೊರಹಾಕಬೇಕು. ಈ ಮೂಲಕ ಕಾಂಗ್ರೆಸ್ ಪಕ್ಷ ಮೂಡಿಗೆರೆಯನ್ನ ನಕಲಿ ಹಿಂದುತ್ವವಾದಿಗಳಿಂದ ರಕ್ಷಿಸಿ ತನ್ನನ್ನೂ ರಕ್ಷಿಸಿಕೊಳ್ಳಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.